ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಇವತ್ತು ಈ ಪ್ರತಿಭಟನೆ ನಡೀತಾ ಇದೆ. ಇವತ್ತು ನಡೆಸ್ತಾ ಇರ್ತಕ್ಕಂಥ ಪ್ರತಿಭಟನೆ ಉದ್ದೇಶ, ಬೆಂಗಳೂರು ಇವತ್ತೇನು ಬೃಹದಾಕಾರವಾಗಿ ಬೆಳೆದಿದೆ ಅಂತೇಳಿ ಮತ್ತು ಬೆಂಗಳೂರು ಮತ್ತು ಮೈಸೂರಿನ ನಡುವೆ ಒಂದು ಉತ್ತಮ ರಸ್ತೆ ಬೇಕು ಅಂತೇಳಿ 1997ರಲ್ಲಿ ಏನು ಆವತ್ತಿನ ಸರ್ಕಾರದ ಜೊತೆಯಲ್ಲಿ ನೈಸ್ ಕಂಪನಿಗೆ ಒಂದು ಅಗ್ರಿಮೆಂಟ್ ಆಗುತ್ತೆ. ಬೆಂಗಳೂರಿನಿಂದ ಮೈಸೂರು ತನಕ ವೇಗವಾಗಿ ಚಲನೆ ಮಾಡಲಿಕ್ಕೆ ಒಂದು ಉತ್ತಮವಾದಂತ ರಸ್ತೆ ಬೇಕು ಅಂತ ಹೇಳಿ, ಅದನ್ನೇ ನೈಸ್ ರಸ್ತೆ ಅಂತ ಹೇಳಿ ನೈಸ್ ಕಂಪನಿ ಆವತ್ತು ಮಾಡ್ಕೊಳ್ತಕ್ಕಂಥದ್ದು. ಬಿಎಂಐಸಿ ಮತ್ತು ನೈಸ್ ಒಂದು ಒಪ್ಪಂದದ ಪ್ರಕಾರ ಆ ಒಂದು ಇದು ನಡೆಯುತ್ತೆ. ಸ್ನೇಹಿತರೆ, ಇಲ್ಲಿ ಆ ಒಂದು ನೈಸ್ ರಸ್ತೆಗೆ ಬೇಕಾದಂತ ಭೂಮಿ 6,000 ಚಿಲ್ಲರೆ ಎಕರೆ ಮಾತ್ರ ಬೇಕಾಗಿದ್ದಿದ್ದು. ಆದ್ರೆ ಕಂಪನಿ ಸಾಕಷ್ಟು ಕಾನೂನುಗಳನ್ನ ಉಲ್ಲಂಘನೆ ಮಾಡಿ 18,000ಕ್ಕೂ ಹೆಚ್ಚು ಭೂಮಿಯನ್ನ ಸ್ವಾಧೀನ ಮಾಡಿಕೊಳ್ಳುತ್ತೆ ಅಕ್ರಮವಾಗಿ. ಸೊ ಇಲ್ಲಿ ಅಕ್ರಮಗಳು ನಡೆದಿದ್ದಾವೆ ಅಂತ ಹೇಳಿ ಏನು ರಸ್ತೆ ಮತ್ತು ರಸ್ತೆಯ ಉದ್ದಕ್ಕೂ 5 ಟೌನ್ಶಿಪ್ಗಳ ಹೆಸರಿನಲ್ಲಿ ಹೊಸ ನಗರಗಳನ್ನ ನಿರ್ಮಾಣ ಮಾಡಲಿಕ್ಕೆ ಅಂತ ಹೇಳಿ ಹೇಳಿದಂತ ಈ 18,000 ಎಕರೆ ಭೂಮಿಯನ್ನ ಇವತ್ತು ಸರ್ಕಾರ ಏನು ಅವರಿಗೆ ಕೊಟ್ಟಿತ್ತು, ಭೂ ಸ್ವಾಧೀನದ ಮುಖಾಂತರ ಕೆಐಡಿಬಿ ಭೂ ಸ್ವಾಧೀನದ ಮುಖಾಂತರ ಏನ್ ನೀಡಲಾಗಿತ್ತು, ಆ ಭೂಮಿ 20 ವರ್ಷಗಳಾದ್ರೂ 25 ವರ್ಷಗಳಾದ್ರೂ ಕೂಡ ಅದು ಬಳಕೆ ಆಗಲಿಲ್ಲ. ಇವತ್ತು 27 ವರ್ಷ ಆಗಿದೆ. 27 ವರ್ಷಗಳು ಮುಗಿದ್ರೂ ಕೂಡ ಆ ಭೂಮಿ ಸರಿಯಾದಂತ ರೀತಿಯಲ್ಲಿ ಬಳಕೆ ಆಗಿಲ್ಲ ಮತ್ತು ಅಕ್ರಮವಾಗಿ ಹೆಚ್ಚುವರಿ ಭೂಮಿಯನ್ನ ಸ್ವಾಧೀನ ಮಾಡಿದ್ದಾರೆ ಅಂತೇಳಿ ಹಿಂದೆ ಟಿ.ಬಿ. ಜಯಚಂದ್ರ ಅವರು ಕರ್ನಾಟಕ ರಾಜ್ಯದ ಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅವರಿಗೆ ಅನೇಕ ರೀತಿಯಾದಂತಹ ಈ ರೀತಿಯಾದಂತಹ ಅಕ್ರಮಗಳ ಬಗ್ಗೆ ದೂರುಗಳು ಸರ್ಕಾರಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲಿ ಒಂದು ಸದನ ಸಮಿತಿಯನ್ನ ರಚನೆ ಆಗುತ್ತೆ. ಆದ್ರೆ ಡಿ.ಬಿ. ಜಯಚಂದ್ರ ಅವರು ಇಲ್ಲಿ ನಡೆದಿರ್ತಕ್ಕಂಥದ್ದು ನಿಜ, ಅಕ್ರಮಗಳು ನಡೆದಿದ್ದಾವೆ, ಹೆಚ್ಚುವರಿ ಭೂಸ್ವಾಧೀನ ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನ ಸರ್ಕಾರಕ್ಕೆ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ರೈತರು ಕೂಡ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲಿ ಕೇಸ್ ಹಾಕ್ತಾರೆ. ಅವರ ಅಗತ್ಯಕ್ಕಿಂತ ಹೆಚ್ಚಿಗೆ ಭೂಮಿಯನ್ನು ಸ್ವಾಧೀನ ಮಾಡಿದ್ದಾರೆ ಮತ್ತು ಭೂಮಿಯನ್ನ ಬಳಕೆ ಮಾಡಿಲ್ಲ. ಇವತ್ತು ಏನು ಈ ರಸ್ತೆ ಅಭಿವೃದ್ಧಿಯ ಇದಕ್ಕೆ 20 ವರ್ಷಗಳ ಒಳಗಡೆ ಅದನ್ನು ಬಳಸಲಿಲ್ಲ ಅಂತಂದ್ರೆ ವಾಪಸ್ ಕೊಡಬೇಕು ರೈತರಿಗೆ ಭೂಮಿ ಅಂತಕ್ಕಂಥ ಕಾನೂನು ಏನ್ ಹೇಳುತ್ತೋ ಆ ರೀತಿಯಲ್ಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆ ರೈತರ ಭೂಮಿಯನ್ನ ಏನು ಹಿಂದೆ ಕೆಐಡಿಬಿಗೆ ನೋಟಿಫಿಕೇಶನ್ ಆಗಿತ್ತೋ, ನೈಸ್ ಸಂಸ್ಥೆಗೆ ಕೊಡಲಾಗಿತ್ತೋ, ಅದನ್ನ ಡಿನೋಟಿಫಿಕೇಶನ್ ಮಾಡಿ ರೈತರಿಗೆ ವಾಪಸ್ ಕೊಡಬೇಕು ಅಂತಕ್ಕಂಥ ಆದೇಶಗಳು ಬರುತ್ತೆ. ಸುಪ್ರೀಂ ಕೋರ್ಟ್ನ ಆದೇಶ ಕರ್ನಾಟಕ ಸರ್ಕಾರಕ್ಕೆ ಬರುತ್ತೆ. ಕರ್ನಾಟಕದ ಸರ್ಕಾರಕ್ಕೆ ಆದೇಶ ಬಂದ್ಮೇಲೆ ಸರ್ಕಾರದಲ್ಲೂ ಕೂಡ ಮತ್ತೆ ಒಂದು ಉಪಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಉಪಸಮಿತಿಗೆ ಇವತ್ತಿನ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಅವರೇ ಅದರ ನೇತೃತ್ವದಲ್ಲಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇವತ್ತು ಡಿ.ಕೆ. ಶಿವಕುಮಾರ್, ಈ ರಾಜ್ಯದ ಉಪ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಈ ಟೌನ್ಶಿಪ್ಗಳ ಸುತ್ತಲೂ ಇರ್ತಕ್ಕಂಥ ಭೂಮಿಯನ್ನ ಇವತ್ತು ರಿಯಲ್ ಎಸ್ಟೇಟ್ ನ ದಂಧೆಯಲ್ಲಿ ಅವರೇನ ಅದನ್ನೆಲ್ಲ ಕೂಡ ಪರ್ಚೇಸ್ ಮಾಡಿ ಇವತ್ತು ಅಲ್ಲಿ ರೈತರು ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳಿ ಅವನು ಏನು ಇವತ್ತು ಭೂಮಿಗಳನ್ನ ಪರ್ಚೇಸ್ ಮಾಡಿದಾನ, ಅದಕ್ಕೆ ಹೋಗ್ಲಿಕ್ಕೆ ಸರ್ಕಾರಿ ಭೂಮಿ, ಅರಣ್ಯ ಭೂಮಿ, ಗೋಮಾಳ ಇವೆಲ್ಲ ಕಡೆನೂ ಇವತ್ತು ರಸ್ತೆಗಳನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಹಾಗಾಗಿ ಅಂತ ಕಡೆ ನಾವು ರಸ್ತೆ ಮಾಡಲಿಕ್ಕೆ ಬಿಡೋದಿಲ್ಲ. ನಮ್ಮ ಭೂಮಿಗಳು ಭೂಸ್ವಾಧೀನದಿಂದ ಕೈ ಬಿಡಲಾಗಿದೆ. ಹಾಗಾಗಿ ಈ ನೈಸ್ ಅಕ್ರಮಗಳನ್ನ ಇವತ್ತು ನಿಲ್ಲಿಸಬೇಕು ಅಂತೇಳಿ ಇವತ್ತು ಹೋರಾಟಗಳನ್ನ ಆ ಭಾಗದ ಜನ ಏನು ಇವತ್ತು ಬೆಂಗಳೂರಿನಿಂದ ಹಿಡಿದು ಕೆಂಗೇರಿಯಿಂದ ಹಿಡಿದು ರಾಮನಗರ, ಬಿಡದಿ ಮತ್ತು ಮೈಸೂರು ತನಕ ಎಲ್ಲಾ ಕಡೆ ಇವತ್ತು ರೈತರು ಹೋರಾಟಗಳನ್ನ ನಡೆಸ್ತಾ ಇದ್ದಾರೆ. ಕಳೆದ ಒಂದು ವರ್ಷದಿಂದ ರೈತರು ಹೋರಾಟಗಳನ್ನ ನಡೆಸ್ತಾ ಇದ್ದಾರೆ. ಆದ್ರೆ ರೈತರು ಹೋರಾಟಗಳನ್ನ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇನೆ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಬಾರಿ ಗೂಂಡಾಗಳನ್ನ ಇವತ್ತು ಜೊತೆಯಲ್ಲಿ ಇಟ್ಕೊಂಡು ಈ ಎಲ್ಲೆಲ್ಲಿ ರೈತರು, ರೈತ ಮಹಿಳೆಯರು ಪ್ರತಿಭಟನೆ ಮಾಡ್ತಾ ಇದಾರೋ ಅವರನ್ನ ಹೊಡೆಯುವಂತದ್ದು, ಅವ್ರ ಮೇಲೆ ದಾಳಿ ಮಾಡುವಂತದ್ದು ಮಾತ್ರ ಅಲ್ಲ, ಅವರು ರೈತ ಮುಖಂಡರುಗಳು, ರೈತರು ಅಕ್ರಮವಾಗಿ ಇವತ್ತೇನೋ ಮಾಡ್ತಾ ಇದಾರೆ ಅಂತೇಳಿ ಅವರ ವಿರುದ್ಧ ರಾತ್ರೋರಾತ್ರಿ ಇವತ್ತು ಯಾರ ಕಣ್ಣಿಗೂ ಕಾಣಿಸ್ದಂಗೆ ಸಾರ್ವಜನಿಕವಾಗಿ ಇವರು ಕೆಟ್ಟವರು ಅನ್ನೋ ರೀತಿಯಲ್ಲಿ ರೈತ ಮುಖಂಡರು, ಇವರು ದಳ್ಳಾಳಿಗಳು ಅಂತೇಳಿ ಅವ್ರ ಮೇಲೆ ಅಪಪ್ರಚಾರ ಮಾಡುವಂತ ರೀತಿಯಲ್ಲಿ ಕರಪತ್ರಗಳನ್ನ ಹಾಕಿ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಒಂದು ಕಡೆ ದಾಳಿ, ಇನ್ನೊಂದು ಕಡೆ ಅಪಪ್ರಚಾರ. ಈ ರೀತಿಯಾದಂತ ರೀತಿಯಲ್ಲಿ ಇವತ್ತು ರೈತ ಸಂಘಟನೆ ಮೇಲೆ, ಒಂದು ಪ್ರಾಮಾಣಿಕವಾಗಿ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸಂಘಟನೆ ಮುಖಂಡರ ಮೇಲೆ ಈ ರೀತಿಯಾದಂತ ದಾಳಿ ನಡೀತಾ ಇದೆ. ಹಾಗಾಗಿ ಇವತ್ತು ನಾವು ಕರ್ನಾಟಕ ರಾಜ್ಯದಾದ್ಯಂತ ಈ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಬಾರಿ ಮುಖ್ಯವಾಗಿ ಇವತ್ತು ನಮ್ಮ ಬೇಡಿಕೆಗಳು ಬಿಎಂಐಸಿ ಮತ್ತು ನೈಸ್ ಕಂಪನಿಯ ಒಂದು ಪಾಲುದಾರಿಕೆ ಏನಿದೆಯೋ ಅದನ್ನ ಕೂಡಲೇ ರದ್ದು ಮಾಡಬೇಕಂತಕ್ಕಂಥದ್ದು. ಹಾಗೇನೆ ರೈತ ಮುಖಂಡರ ಮೇಲೆ ಇವತ್ತು ಏನೆಲ್ಲ ನಿಬಂಧನೆ ಮತ್ತು ಅವ್ರ ಮೇಲೆ ಒಂದು ರೀತಿ ದಾಳಿಗಳು ನಡೀತಾ ಇದಾವೋ ಅದನ್ನು ಕೂಡಲೇ ನಿಲ್ಲಿಸಲಿಕ್ಕೆ ಸರ್ಕಾರಗಳು ಕ್ರಮಗಳನ್ನ ತಗೋಬೇಕು ಅಂತೇಳಿ, ಹಾಗೇನೆ ಇವತ್ತು ಏನು ಈ ಅಕ್ರಮ ಭೂಸ್ವಾಧೀನಗಳು ನಡೆದಿದಾವೋ ಅವುಗಳ ಮೇಲೆ ಇವತ್ತು ತನಿಖೆ ಆಗಬೇಕು ಅಂತಕ್ಕಂಥದ್ದು. ಮತ್ತು ರೈತರ ಒಪ್ಪಿಗೆ ಇಲ್ಲದೆ ಯಾವುದೇ ಭೂಮಿಯನ್ನ ಇವತ್ತು ಎಲ್ಲೂ ಕೂಡ ಕರ್ನಾಟಕದಲ್ಲಿ ಇವತ್ತು ಯಾವುದೇ ರೀತಿ ಭೂಸ್ವಾಧೀನ ಮಾಡಬಾರದು ಅಂತಕ್ಕಂಥದ್ದು. ನಮ್ಮ ತಾಲೂಕಿಂದ ಹಿಡಿದು ನಮ್ಮ ಜಿಲ್ಲೆ ಅಥವಾ ರಾಜ್ಯದ ಯಾವುದೇ ಭಾಗದಲ್ಲಿ ರೈತರ ಒಪ್ಪಿಗೆ ಇಲ್ಲದೆ 2013ರ ಭೂ ಕಾಯ್ದೆ ಪ್ರಕಾರ 70% ಜನಕ್ಕೆ ಮೇಲ್ಪಟ್ಟು ಒಪ್ಪಿಗೆ ಕೊಟ್ಟಾಗ ಮಾತ್ರ ಅದನ್ನು ಸ್ವಾಧೀನ ಮಾಡಬೇಕೇ ಹೊರತು ಇವತ್ತು ಆ ರೀತಿಯಲ್ಲಿ ಮಾಡಿಲ್ಲ ಇದನ್ನ. ಮತ್ತು ಪರಿಹಾರ ಕೂಡ ಯಾವ ರೀತಿ ಪರಿಹಾರ ಕೊಟ್ಟಿದ್ದಾರೆ? 2013ರ ಭೂ ಸ್ವಾಧೀನ ಕಾಯ್ದೆ ಏನ್ ಹೇಳುತ್ತೆ? ಮಾರುಕಟ್ಟಿನ ಮುಖಬೆಲೆ ಏನಿರ್ತದೋ ಅದರ 3 ಪಟ್ಟು ಕನಿಷ್ಠ ಕೊಳ್ಳೇಬೇಕು ಅಂತಕ್ಕಂಥದ್ದು ಹೇಳುತ್ತೆ. ಆದ್ರೆ ಇವತ್ತು ನೈಸ್ನ ಭೂ ಸ್ವಾಧೀನಕ್ಕೆ ಕೊಟ್ಟಿರ್ತಕ್ಕಂಥದ್ದು 1966ರ ಭೂ ಕಾಯ್ದೆ ಪ್ರಕಾರ ಕೇವಲ ಒಂದು ಪಟ್ಟು ಮಾತ್ರ ಇವತ್ತು ಅಲ್ಲಿ ಪರಿಹಾರ ನಿಧಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದು ಎಲ್ಲ ಕೂಡ ಅಕ್ರಮವಾಗಿ ನಡೆದಿರ್ತಕ್ಕಂಥದ್ದು ಅಂತ ಹೇಳಿ ಇವತ್ತು ಅವುಗಳ ಬಗ್ಗೆ ಇವತ್ತು ಆ ಒಂದು ಭೂ ಸ್ವಾಧೀನಗಳನ್ನ ಕೈ ಬಿಡಬೇಕು ಅಂತ ಹೇಳ್ತಾ ಇದೀವಿ. ಮತ್ತು ಸದನದ ಸಮಿತಿ ಮತ್ತು ಉಪ ಸಮಿತಿಗಳೇನಿದಾವೋ ಅವು ಇವತ್ತು ಶಿಫಾರಸುಗಳೇನ್ ಮಾಡಿದವು, ರೆಕಮೆಂಡೇಶನ್ಸ್ ಏನ್ ಮಾಡಿದವೋ, ಈ ರೈತರಿಗಾಗಿರ್ತಕ್ಕಂಥ ಅನ್ಯಾಯಗಳು, ಈ ಹಿಂದೆ ಏನೆಲ್ಲ ಅಕ್ರಮ ಭೂಸ್ವಾಧೀನ ಆಗಿದಾವೋ ಆ ಭೂಸ್ವಾಧೀನವನ್ನ ಇವತ್ತು ರಕ್ಷಣೆ ಮಾಡಬೇಕು, ಡಿನೋಟಿಫಿಕೇಶನ್ ಮಾಡಬೇಕು. ಹಾಗಾಗಿ ಸದನ ಶಿಫಾರಸುಗಳನ್ನ ಜಾರಿ ಮಾಡ್ಲಿಕ್ಕೆ ಆಗಬೇಕು ಅಂತ ಹೇಳಿ ಮತ್ತು ಕೆಐಡಿಬಿ ನೈಸ್ಗೆ ಆ ಕಂಪನಿಗಳ ಈ ಅಕ್ರಮ ಭೂಸ್ವಾಧೀನಗಳು ಏನಿದಾವೋ ಈ ಎಲ್ಲವನ್ನು ಕೂಡ ವಾಪಸ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಈ ಹೋರಾಟವನ್ನು ಮಾಡ್ತಾ ಇದೀವಿ.